ಬೇಕದ.
ಎಂಥ ರಾಜ್ಯ ಸ್ವಾಗತ ನನಗೆ. ಹಿಂಗೆ ಯಾರಿಗೂ ಕೊಡಂಗಿಲ್ಲ. ನನಗೆ ಕೊಟ್ಟಾನಂದ್ರೆ ಇವ್ ಕಾಯಿ ಕಪ್ರ ಉದನ್ ಕಡಿ ತೊಗೊಂಡ್ ಬೆನ್ನ ಹತ್ತೆ ನೀವ. ಆರಾಮದನಪ್ಪ ಪಿಂಡ್ರಿ ಮಗನ,
ಎಲ ಬಡ್ಡಿ ಮಗನೇ.
ಎಲ ಮಿಂಡ್ರಿ ಮಗನೇ. ಚಿನ್ನ, ಅದಕ್ಕೆ ನಿನಗೆ ಒಬ್ಬಂಟಿಯಾಗಿ ಅಡ್ಡಾಡ್ಬೇಡ, ಕಾಮುಕರು ಜಾಸ್ತಿ ಆಗಿದ್ದಾರೆ ಅಂತ ಹೇಳೋದು. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ನೀನು ಸೊಂಡ್ಯಾಗರ ಹಿಂಡಿ ಅರಿಲಿ.
ಕರ್ರ ಕರ್ರ ಬಡಿಬಾರ, ಬಡ್ದಂಗೆ ಮಾಡ್ಬೇಕಷ್ಟ.
ನಾನೇನ್ ಹರ್ಕತ್ತಾಗೈತೇನ? ಎಲ್ಲ ತಂದ್ ನಿನ್ ಮ್ಯಾಗ ಹಾಕಕ್ಕೆ ನಾನ.
ಹಾಕವ ಹಾಕು, ಹಂಗೆಲ್ಲ ಅರಿಬಾರ್ದವಿ.
ಲೇ, ಹಿಂಗ ಯಾಕೆ ನಾಯಿ ಬೆನ್ನತ್ತ ಬೆನ್ ಹತ್ತಿಲ್ಲ ಒಂದ್ ಮುಂಜಾಲಿಂದ?
ಯಾಕೆ ಚಿನ್ನ ನನ್ನ ಪವಿತ್ರವಾದ ನಾಯಿ ಪ್ರೀತಿನ ನಾಯಿ ಹೋಲಿಸ್ತೀಯ?
ಚಲೋ ಆಯ್ತು ನೋಡ್.
ಅದೆಂಥ ಪವಿತ್ರವಾದ ಪ್ರೀತಿ ಏನು? ಅವನವನು ಅದ್ರ ಮೋತಿ ಆದ್ ನೋಡಂಗಿಲ್ಲ, ಅದ್ರ ಮೋತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ I I ಅಂತಿರ್ತೈತಿ. ಹಾ, ಸೇಮ್ ಸೇಮ್ ಸೇಮ್.
ಏಯ್,
ಇದು ಹುರುಪ್ನ್ಯಾಗ ನೋ ನಿನ್ನ ಬಿಡಲಾರೆ ಹಡ್ರ್ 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 ಅಂತಿರ್ತೈತಿ.
ಏ ಏನು ಬರಗೇಟ್ರು ನಿಮ್ ಹೆಣ ಎತ್ಲಿ.
ನಾಯಿಗೆಲ್ಲ ಹೊಲಿಸ್ಬೇಡ
ನಾಯಿ ಪ್ರೀತಿ ಮಾಡುದು ನೋಡುದು ಬಿಡೋರಲ್ಲ ನೀವು.
ಯವ್ವ. ನಾವೇನ್ ನೋಡಕ್ ಹೋಗಂಗಿಲ್ಲ, ಬಸ್ ಸ್ಟ್ಯಾಂಡ್ದಾಗ ನಿಂತ್ರ ಸಾಕು, ಅವ ನಮ್ಮ ಕಣ್ಣು ಮುಂದೆ ಬರ್ತಾವ. ನಾವ್ರ ಏನ್ ಮಾಡೋನು?
ಸ್ವಲ್ಪ ನಾಚಿಕೆ ಮಾನ ಮರದಿದ್ರ ಹೌದಿಲ್ಲ.
ಮೊದಲಿದ್ದವು ಯಾವಾಗ ವಾಜ್ಯಾಗತ್ತು ಮನ್ಯಾಗ ತೆಗೆದಿಟ್ಟು ನಾನು ಅವ್ರಿಗೆ.
ಏಯಪ್ಪ, ಏನ್ ಹೇಳ ಕುಂದ್ರಿ ಮೊದಲ.
ಅವ್ರ ಟಿ ಶರ್ಟ್ ಮಾಲಕರು ಹೇಳೋ ಮಟ್ಟ ಒಟ್ಟ ಮೊದಲಿದ್ದು ಅವು.
ಓ,
ಇತ್ತೀಚೆಗೆ ಕಿಸೆದಾಗ ವಾಜ್ಯಾಗತ್ತೋ ಎಲ್ಲ ಮನ್ಯಾಗಿಟ್ಟು ಅಡ್ಡಾಡಕತ್ಬಿಟ್ಟು ನಾ.
ಹಿಂಗ್ಯಾಕ ಬೆನ್ನತ್ತಿ ನಾಯಿ ಬೆನ್ನ ಹತ್ತಂಗ? ಯಾವ್ದ್ರ ಉದ್ಯೋಗ ಮಾಡಿ ಹುಡುಗಿಯರ್ ನಿನಗ ಬೆನ್ನ ಹತ್ತಾರ.
ನಾ ಎಲ್ಲ ಮಾಡ್ಬೇಕಂತ ಕರೆ ನನಗೆ ಆಗಲ್ದಾರ ಯಾರೋ ಲಿಂಬಿಕಾಯ ಕಂಚಿಕಾಯಿ ತುರಿಕ್ ಮಾಡಿಸ್ಬಿಟ್ಟಾರವಿ.
ಲಿಂಬಿಕಾಯಿ ಕಂಚಿಕಾಯಿ ಹೋಗುತ್ತಾ?
ಹೋಗೈತೆ ಅದು, ಅದಕ್ಕೆ ಮಾಟ್ನಾಟೈತೆ. ನಾನು ನನಗೆ ಹೇಳ್ಬೇಕಂದ್ರೆ ಒಂದೇತಿ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು ನನಗೆ.
ನೀ ಮೊನ್ನೆ ಎತ್ತಿದ ನಿನ್ನ ಗೌರ್ಮೆಂಟ್ ಜಾಬ ಯಾವ್ದದು?
ಎಸ್, L K G U K G ಹುಡುಗರು ಟ್ಯೂಷನ್ ಹೇಳೋ ಜಾಬ್ ಬಂದಿತ್ತು.
ನೀನ ಮೊನ್ನೆತಿ, ನೀ ಏನ ಅವ್ರಿಗೆ ಹೇಳ್ಕೊಡ್ತಿದ್ದಿ?
ಹೇಳ್ತಿದ್ದೆ, ಎ ಅಂದ್ರೆ ಆ್ಯಪಲ್, ಆ್ಯಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ. A for egg rice, B for boiled egg, C for chicken sixty five.
ಮಲ
ಹ್ಮ್ ಬಿಗಿ ಹಿಡಿಬಾರ್ದು ಅದನ್ನ, ಸಡ್ಲ್ ಬಿಡ್ಬೇಕು ಮಲ.
ಮಲ
ಹ್ಮ್ ಬಿಗಿ ಹಿಡಿಬೇಡ, ಸಡ್ಲ್ ಬಿಡು ಮಲ.
ನನ್ನ ಡೆಲಿವರಿ ಆಗದ ಇಲ್ಲಿ
ಮತ್ ನೀ ಬಿಗಿ ಯಾಕೆ ಹಿಡಿತಿ, ಸಡ್ಲ್ ಬಿಡು ಮಲ.
ಮಲ.
ಹಾ, ಕಡಕಾತ್ ಕಡಕಾತ್.
ಏಯ್ ನೋನ, ನಿನಗೆ ಯಾರು ಹೇಳ್ಕೊಟ್ಟಾರ ಇದು?
ಆಮೇಲೆ ಉಳ್ದಾನ ಮೂರು ಸುಮಾರು ಎಣ್ಣಿತ್ತು, ಒಂದು ನಾಲ್ಕರ ಸುಮಾರು ಕಾಲಾಸ್.
ಬ್ಯಾರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಕ್ಕಂತೇಳಿ ನೋಡ್ರಿ, ನನಗೂ ಅಂಕರು ಯಾರು ಹೆಣ್ಣು ಕೊಡಲ್ರು, ಕಾಲು ಬೀಳ್ತೀನಿ ಯಾವ್ದಾರ ಒಂದು ಉದ್ಯೋಗ ಹಚ್ರಂತ. ಯಾವನೋ ಪುಣ್ಯಾತ್ಮ ಪರಿಚಯದ ಫೈನಾನ್ಸ್ ಕಂಪ್ನ್ಯಾಗ ಕೆಲ್ಸಕ್ಕೆ ಸೇರಿಸಿದ್ದವಿ. ಇನ್ನ ಗಟ್ರ ಬಳಿಬೇಕು ಕಿಮ್ಮತ್ತೈತಿ, ಫೈನಾನ್ಸ್ ಕಂಪ್ನ್ಯಾಗ ಒಟ್ಟ ಕೆಲಸ ಮಾಡಬಾರ್ದು.
ಯಾಕಂತಿ?
ಏನಂತಿ, ದಿವಸ ಒಂದು ಸೈಕಲ್ ಮೋಟ್ರ್ ಕೊಡ್ತಾರೆ, ಊರೂರು ಅಡ್ಡಾಡ್ತಾರೆ, ಒಂದು ದಿನ ಸೂಟಿನ ಕೊಡಂಗಿಲ್ಲ. ಅದಕ್ಕೆ ಸಾಕಾಗಿ ನಾನು ಬಿಟ್ಟು ಬರಾಕತ್ತಿದ್ದೆ. ಸರ್ ಹೇಳಿದ್ರು, ಸರ್ ಹಂಗೆಲ್ಲ ಬಿಟ್ಟು ಹೋಗಕ್ಕೆ ಬರಂಗಿಲ್ಲ, ನಿಮ್ಗೆ ನಾನು ಆಪತ್ತಿರುತ್ತ ಫೋಟೋ ಹೊಡೆದು ನಮ್ಮ ಗ್ರೂಪಿಗೆ ಹಾಕ್ರಿ, ಸೂಟಿ ತಗೋರಿ ಅಂದರು. ಒಂದನೇ ದಿವ್ಸ ಜ್ವರ ಬಂದಿದ್ದು ಅವೇ ಫೋಟೋ ಹೊಡೆದು ಕಳಿಸಿದೆ. ಎರಡನೇ ದಿವಸ ನಂದು ನಮ್ಮ ಆಯಿ ತಿರ್ಕೊಂಡ್ಬಿಟ್ಲವ, ಆಕಿದೊಂದು ಫೋಟೋ ಹೊಡೆದು ಕಳಿಸಿದ್ದೆ. ಮೂರನೇ ದಿವ್ಸ ಹೊಟ್ಟೆ ಕಡೆ ಜಾಡ್ಸಾಕತ್ತಿತ್ತು, ಪಟ್ನ ಸೆಲ್ಫಿ ಹೊಡೆದನ್ ಕಳಿಸ್ಬಿಟ್ಟೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆನ ನಾನು ಕಾಲ್ಮರ್ಲೆ ಹೊಡಿಸಿದ್ದೆ.
ಅವ್ರು ಬಿಟ್ಟಾರ ನಿನಗ?
ಅವ್ರೆಲ್ಲಿ ಬಿಡ್ತಾರ, ಪಗಾರ ಹೆಚ್ಚು ಮಾಡಿ ಬರ್ರಿ ಸರ್ ಅಂತ ಬಾಯಾಗ ಚಪ್ಪಲ್ ತುರ್ಕ್ ನೆತ್ತಾಗ ತೆಗದ್ರ ಅವ್ರು.
ಚಲೋ ತೆಗಿತಾರ ಮತ್ತ.
ಅದು
ಅದು ಯಾರು ಸೆಲ್ಫಿ ಹೊಡಿತಾರಲ್ಲೇ?
ಮತ್ತೇನು ಟಿಫಿನ್ ಬಾಕ್ಸ್ನಾಗ ಕಳ್ಸುದಿತ್ತಿಲ್ಲಿ, ಮತ್ತು ಅವರು ಫೋಟೋ ಕಳ್ಸಂದಾರ, ಅದನ್ನ ಕಳ್ಸಂದಿಲ್ಲ.
ಏಯ್ ಮಾನ್ ಮಾನ್ಗೇಡಿ ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಕ್ ಹೋಗಿದ್ದೆ ನೋಡು, ಅವ್ರ ಇವ್ರ ಕೈಯಾಗ ಕೆಲಸ ಮಾಡಕತ್ರ ಹಿಂಗ ಆಗ್ಲಾರ್ದ ಮಂದಿ ಇರ್ತಾರ, ನೀನ ಏನ್ರ ಸ್ವಂತ ಬಿಸ್ನೆಸ್ ಹೇಳ್ಕೊಡಂದೆ.
ಹಾ
ಆಯ್ತಪ್ಪ, ರೇಷನ್ ಕಂಡಪಟ್ಟಿ ಅದಾವ ಮನ್ಯಾಗ, ಇಡ್ಲಿ ಮಾಡಿ ಕೊಡ್ತಾನೆ ರೈಲ್ವೆ ಸ್ಟೇಷನ್ ಮಾರು ಅಂದಳು. ಆಯ್ತವ ಅಂದೆ, ಒಂದು ಬುಟ್ಟಿ ಇಡ್ಲಿ ಮಾರಿಕೊಟ್ಳು. ರೈಲ್ವೆ ಸ್ಟೇಷನ್ನಾಗ ಹೋದೆ, ಯಾರಿಗಿಡ್ಲಿ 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 ಅಂದೆ. ಎಂಬತ್ತರಿಂದ ತೊಂಬತ್ತು ವರ್ಷದ ಮುದುಕಿ ಯಾ ನಮ್ಮ ಮಗನ ಅಂದಳು. ಯಾರಿಗಿಡ್ಲಿ ಅಂದೆ. ನೀ ಏನು ಇಡ್ತಿ, ನಾನು ಇಡ್ತಾನ ಅಂದಕಿನ ಎರಡ್ನೂ ತೆಗೆದು ಬಾಯಾಗ ಇಟ್ಲ ಯವ್ವ.
ಏನ ಅದ್ರ ಬಿಡ್ತಾರ ನಿನಗ?
ಹರಿದದ್ದು ಹವಾಯಿ. ಆಕಿ ಇಟ್ಟು ಚಿಂತೆತ್ತಿಲ್ಲ, ಹಸಿ ತುಳಿದಿಟ್ಟಿದ್ದಳಲ್ಲ, ಅದು ಮೂರು ದಿವ್ಸ ಬಾಯಿ ನಾರಿತ್ತು ನಾನು.
ವಾ
ಅದಕ್ಕೆ ಯಾವ ಉದ್ಯೋಗ ಮಾಡಬಾರ್ದು, ಯಾರ ದುಡ್ದಾರ ತಿಂದು ಆರಾಮ್ ಇರ್ಬೇಕು ಅಂತ ವಿಚಾರ ಮಾಡೀನಿ.
ಅಲ್ ಮಾವ, ಮದಿವ್ಯಾಗು ಮದಿವ್ಯಾಗು ಅಂತೀಯಲ್ಲ, ನಿನ್ನ ಹತ್ರ ಏನೈತೆ ನಿನ್ ಮದಿವೆ ಆಗಿಲ್ಲ ನಾನು?
ಇವ್ರೆಲ್ಲರ ತಕ್ಕ ಏನೈತೆ ಅದೈತೆ ನನ್ನ ಕಡೆ.
ಏ
ಅಲ್ಲ, ನಿನಗೇನು ಬೇಕು ಅದನ್ನ ಹೇಳು.
ಆಸ್ತಿ ಅಂತಸ್ತ ಕುಂತುಣಾಕ
ಎದಕ್ಕೆ ಬೇಕದು? ನಿಮ್ಮ ಮೌನ್ ದನದಂತ ದನ ಹರಿಗಾಡಿ ಮೇವ್ತದ, ನಿನಗೇನು ಅಳಗಲ್ಲನ?
ನನ್ನ
ಕುಂತು ತಿನ್ನೋ ವಿಚಾರದಾರ ದನದಕ್ಕಿಂತ ಕಡಿ ನಿಮ್ಮವ್ರು ಏನು ಹೇಳ್ಯಾರ ದೊಡ್ಡವರು?
ಯಾರವ್ರ
ಅಲ್ಲ ಲೈಟಿನ ತೆಳಗ್ ಕೈ ಕಟ್ಕೊಂಡು ಕೂತವ್ರು.
ಇವ್ರು ಫೋನ್ ಇಟ್ಕೊಂಡಾರಲ್ಲ ಅವ್ರ?
ಹ್ಞೂ ಹ್ಞೂ ಏನು ಹೇಳ್ಯಾರ ಅವರು?
ಯಪ್ಪ, ಕೆಟ್ಟ ದೃಷ್ಟಿಯಿಂದ ನಿನ್ನ ನೋಡಕತ್ತಾರ ಅವ್ರು. ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಯಪ್ಪ, ಅವ್ರು ಹೇಳಿಲ್ಲ, ಬಸವಣ್ಣವ್ರು ಹೇಳ್ಯಾರದ.
ಬಸವಣ್ಣವ್ರ ದಾರೆ ಭೇಟಿಯಾಗಿ ಇವ್ರಿಗೆ ಹೇಳ್ಯಾರ, ಇವ್ರು ಕುರ್ಚಿ ಹಾಕೊಂಡ್ ಕೂತ್ ಎಲ್ಲರಿಗೂ ಹೇಳಾಕ ಕೂತಾರ ಈಗ ಅವ್ರು. ನನಗೆ
ನಾ ದುಡುತ್ತಿ
ಅಲ್ಲ ಕಳ್ಳಿ ಪೋಸ ಚೇಂಜ್ ಅವ್ರದ್ದು.
ಪೋಸ ಪೋಸ ಬೇರೆ ಇದು. ನಾ ದುಡುತ್ತೀನಿ ನಿನ್ನಂತ ಯಾಕೆ ಗಂಟು ಹಾಕೋಬೇಕ?
ತಂಡಿಗೆ ಮಳಿಗೆ ಆಗ್ಬೇಕವಿ.
ಮತ್ತೆ ಬ್ಯಾಸ್ಗಿಗೆ
ಒಲ್ಲೆವ ಕೆಟ್ಟ ಜಳ ಆಕತ್, ನೀ ಅಡಿಗೆ ಮನೆ ಮುಕ್ಕೊಂಡು ನಮ್ಮ ಪಡಸಲೆ ಮುಕ್ಕೊಂಡ್ಬಿಡ್ತೀವಿ.
ಈ ಸುಖಕ್ಕೆ ನಿನ್ನ ಗಂಟು ಹಾಕೋಬೇಕ.
ಎಸ್ ಎಸ್,
ಅಲ್ಲಿ ಮಾವ, ನನ್ ಸಂಬಂಧ ಏನಾರ ಮಾಡಿ ನೀನ?
ವಿಚಾರ ಮಾಡ್ಬೇಡ. ಮೇ ತಿಂಗಳು ಫುಲ್ ಅಕ್ಕವು.
ಹೌದಾ
ಏನ್ ಮಾಡ್ಲಿ ನಿನಗೋಸ್ಕರ? ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಸ್ಯಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಟ್ ಕಟ್ಟ್ಯಾರ. ನೀ ಹೂ ಅಂದ್ ನೋಡ್ತೀನ, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ
ಮಾವ? ಏನ್ ಕಟ್ಟಿಸ್ತಿ ಏನ್ ಕಟ್ಟಿಸ್ತಿ?
ಈ ಊರ್ ಬಸ್ ಸ್ಟ್ಯಾಂಡಲ್ಲಿ ನಾಲ್ಕು ಪೈಖಾನೆ ಕಟ್ಟಿಸ್ತೇನೆ.
ಪೈಖಾನೆ?
ಹೌದು, ಏನ ಕಟ್ಟಿಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನೋ. ತಾಜ್ ಮಹಲ್ ಗೋಳ್ ಗುಮ್ಮಟ್ ಕಟ್ಟ್ರೆ ಯಾರಿಗೂ ಉಪಯೋಗ ಅದಾವಪ್ಪ? ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನ.
ಏಯ್ ಉಪ್ಪಿಟ್ಟು ಬಾಯ್. ಏಯ್ ತಿನ್ಬೇಕಂತ ಮಾಡಿದ್ನಿ, ಅದು ಬಾಯ ಮಣ್ಣು ಹಾಕೋತ್.
ಉದ್ದಿನ ಬೇಳೆ
ಒಂದ್ ಕೆಲಸ ಮಾಡ, ಅದ್ರ ಮುಂದೊಂದು ಕುರ್ಚಿ ಹಾಕು, ನನ್ನ ಕೈಯಾಗ ಒಂದ್ ಬಡಗಿ ಕೊಡು. ಒಬ್ರಿಗೆ ಐದು ರೂಪಾಯಿ ತಗೋದು ಒಳ ಕಳ್ಸೋದು, ಐದು ರೂಪಾಯಿ ತಗೋದು ಒಳ ಕಳ್ಸೋದು ಮಾಡ್ತೀನಿ.
ಹುಚ್ಚಿದಿ ಶಾಣಕ್ಕಿದ್ದೀನಿ.
ಯಾಕಂತಿ?
ಆ ಕಿಪ್ಪಿ ಕೀರ್ತಿಗಿರೋ ಬುದ್ಧಿನೂ ನಿನಗಿಲ್ಲ ನೋಡು.
ಯಾಕ
ಐದು ರೂಪಾಯಿ ಅಲ್ಲಮ್ಮ, ಹತ್ತು ರೂಪಾಯಿ ತಗೋಬೇಕು. ಮತ್ತೆ ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗ್ಲ ಬಡಿಬೇಕು. ಹೇಳ್ರಿಮ್ಮ, ಮನೆಗೆ ಹೋಗಿ ಮಾತಾಡತ್ರ ಹೇಳ್ರಿ, ಪಾಳೆ ಬಾಳ್ದಾವ ಹೇಳ್ರಿ, ನಾ ನೀರು ಹಾಕ್ಬೇಕು ಹೇಳ್ರಿ ಅನ್ಬೇಕು.
ನಾ ಯಾಕೆ ನೀರ್ ಹಾಕ್ಲ ಮಾನಗೇಡಿ?
ಮತ್ತೆ ಅಲ್ಲಿ ಹತ್ತು ರೂಪಾಯಿ ತಗೊಂಡಿರ್ತೇವೆ ಅಂದ್ರೆ ನೀನು ಹಾಕ್ಬೇಕು.
ಯಾರ ಹೆಣ್ಮಕ್ಳ ಅಲ್ಲಿ ಕುಂದ್ ಮಾತಾಡ್ತಾರನ?
ನಿನಗೆ ಗೊತ್ತಿಲ್ಲ, ಗಂಡು ಮಕ್ಕಳ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಒಟ್ಟ ಮಾತಾಡೋದಿಲ್ಲ ಅವ್ರು. ಕಲ್ಲವ್ವ ಬಾ, ಮಲ್ಲವ್ವ ಬಾ, ಎಲ್ಲರೂ ಕೂಡಿ ದಾರಿ ಹಿಡಿದು ಕೂತ್ರಂದ್ರೆ ಅಲ್ಲಿ ಚಾಲು. ಯವ್ವ ಆಕೆ ಗಂಡ ಆರು ತೊಲಿ ಬೋರ್ಮಾಳ್ ಮಾಡ್ಸ್ಯಾನ, ಯವ್ವ ನನ್ನ ಗಂಡ ಯಾವಾಗ ಮಾಡಿಸ್ತತೆ ಏನ ಯವ್ವ, ಈ ಸಲ ಮಾಡಿಸ್ತಿ ಚಲೋ ಇರ್ಲಿಕ್ಕೆ ಹಾಸಿಗೆ ಕೊಟ್ಟು ಹನುಮಪ್ಪನ ಗುಡಿ ಕಳಿಸ್ತಾನ ಅದನ್ನ. ಚಾಲೋನ ಹಚ್ಚುದು ಚುಚ್ಚುದು ಬೆಂಕಿ ಹಚ್ಚಿ ಊರು ಸತ್ಯನಾಶ ಮಾಡಕ್ಕೆ ಕೈ ಬಿಟ್ಟಿರ್ತಾವ. ಹಿಂಗಿರ್ತಾವ
ನೀ ಎಷ್ಟು ಮನಸ್ಸಿನ ಮಾತು ತಗೊಂಡಿಲ್ಲ, ಏನು ನೋಡ್ದಾರಂಗ ಹೇಳಕತ್ತಿಯಲ್ಲ.
ಯವ್ವ. ನಾ ಏನು ನೋಡಕ್ ಹೋಗಿಲ್ಲ. ಮೊನ್ನೆ ನಾಟಕ ಮುಗಿಸ್ ದಾರಿ ಹಿಡ್ದು ಹೊಂಟಿದ್ನೆ, ಇಬ್ರು ಕೂಡಿ ಚಾಲ್ ಮಾಡಿ ಯಕ್ಕ ಸಂಜಿದ ಆತನ ಬೇ ಅಂದಳ.
ಹಾ,
ಹ್ಞೂ ಬೇ, ದೇವ್ರ ಮುಂದೆ ಉದನ್ ಕಡ್ಡಿ ಹಚ್ಚಿನಿ, ಗಂಡ ಬರೋ ಹೊತ್ತಾತ್ಲ ಅಳ್ಕಂದ್ ಮಾಡೀನಿ, ಇನ್ನು ಅದಕ್ಕೆ ನಾಟ ಬಿಸಿ ಬಿಸಿದ ಗಟ್ಟಿ ಅಂದ್ ಮಾಡಿಬಿಡ್ತೀನಿ ಅಂದ್ರು. ಗಂಡ ಬಂದು ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಏನದು?
ನೀ ಏನ್ ತಿಳ್ಕೊಂಡಿ? ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗೆ ಬದ್ನಿಕಾಯಿ ಪಲ್ಯ.
ಇನ್ನು ಒಡ್ವಡ್ಕಂದ್ರೆ ಹಿಟ್ಟಿನ ಜುನುಕ್ ಏನು?
ಹೆಣ್ಮಕ್ಳು ಅಡ್ಗೆ ಮಾಡ್ಲಾರ ಮಾಡಕತ್ತಿಲ್ಲ.
ಗಂಡ್ಮಕ್ಳು ತಿನ್ನಲ್ದಂಗೆ ಮಾಡ್ತಿರಲ್ಲೇ. ಅಳ್ಕಂದು ಉದುರಂದು ಪದರಂದ್ರೆ ಏನಿದು? ಬದ್ನಿಕಾಯಿ ಪಲ್ಯ ಸೂಕ್ಷ್ಮವಾಗಿ ಬ್ಯಾಳಿ ಸಾರು ಅನ್ಬೇಕು.
ಏ ಮಾಡೋರ್ ನಾವು, ನಾವೇನ ಹೆಸರಿಟ್ಕೊಟ್ರೆ ಮುಚ್ಚೋಡ್ ತಿನ್ಬೇಕಲ್ಲಿ.
ಕರ್ಮವ ಯವ್ವ, ಯಾರ ಮನೆದು ತಿನ್ನಬೇಕು.
ಹಾ, ಇಟ್ಟೆಲ್ಲ ಇಟ್ಟೆಲ್ಲ ಮಾತಾಡ್ತಿಲ್ಲ ಮಾಮ, ನನ್ನ ಸಂಬಂಧ ತಿನ್ನಾಕ ಏನ ಕೊಡ್ಸಿಯನ?
ತಿನ್ನಾಕ ಉಣ್ಣಾಕ ವಿಚಾರ ಮಾಡಬಾರ್ದು.
ಹ್ಮ್,
ಜಮ್ಕಂಡ್ಯಾಗ ಬಸ್ ಸ್ಟ್ಯಾಂಡ್ ಅಪೋಸಿಟ್ ನಮ್ಮ ದೋಸ್ತ ಒಂದು ಅಂಗಡಿ ಓಪನ್ ಮಾಡ್ಯಾನ.
ಹೌದಾ?
ಏ ಏನು ವಡಾ ಮಾಡ್ತಾನವ, ಅದ್ರಾಗ ಅವನ ಕೈ ಅಂತ ತೂತ್ ವಡ ತೀರ ಸ್ಪೆಷಲ್.
ಕೊಡೋಣ. ನನಗೆ ಬಾಳ ಪ್ರೀತಿ.
ಯಾವ ಊರವ್ನ ಬಟ್ಟನ್ ತಂದಾನ ಯಾಂಬಲ್ಲ, ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಇಲ್ಲ ಹಿಂಗ ಮಾಡ್
ಓ ಏನ ಬಾಳ ಬಗ್ ಬೇಡ, ಕಡವೆ ಬಿದ್ಗಿದ್ದಿ ಬೆಳತನ ಅದ ಮಾಡ್ತಾನ.
ಇಲ್ಲ, ಕಡನಿಗೆ ತುಂಬ ಮಟ್ಟ ಆಟ ಮಾಡ್ತಾನವ. ಮತ್ತ ಅವು ಮಾರಿದ ಮತ್ ಮಾಡ್ತಾನ. ವಡ ಏನೋ ಮಾಡಿದವ, ತೂತ್ ಹೆಂಗ ಹಾಕಿದ?
ಏನ್ ದೊಡ್ಡ ಸುದ್ದಿ ಹಿಂಗ್.
ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಪಚಲ್ಲತ್ತದ. ಯಾಕೋರಾಡ ತೂತ ಹಾಕಿರ್ತಾನವ. ಮೊನ್ನೆ ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ತು ಹೊಳ್ಳಿ ಬನ್ಯವ.
ಥೋ, ಏಯ್ ನನಗದು ಬೇಡ ಮಾವ, ಪಿಜ್ಜಾ ಬರ್ಗರ್ ತಿನ್ಸ.
ನಿನಗೂ ಬತ್ತ ಪಿಜ್ಜಾ ತಿತ್ತೀಯ? ತಿನ್ನಮ್ಮ, ಆರೋಗ್ಯಕ್ಕೆ ಒಳ್ಳೇದದು. ಯಾಕಂದ್ರೆ ನೋಡಿಲ್ಲ ಹೆಂಗಿರುತ್ತ, ದಿಪ್ಪನ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದು.
ವಾ,
ಎಂಟು ಹೋಳ್ ಮಾಡೋದು, ಎಸಳು ಎಸಳು ನೆಕ್ಕಿ ಬಿಡುದು ಹಿಂಗ. ಹಂಗೇನಾರ ಬಿರ್ಸ್ ಅನ್ನೋ ಅಂತಂದ್ರೆ ಕೆಂಪು ಸಾಸ್ ಹಾಕೋದು ಅದ್ರಾಗ ನೆಕ್ಕು.
ನನಗದು ಬೇಡ ಮಾವ, ಅದು ಪಾನಿಪುರಿ.
ಪಾನಿಪುರಿ ತಿನ್ನು, ನೀ ಪುರಿ ತಿನ್ಬೇಡ, ಸೀಸನ್ ಟೈಮ್ ಗಂಟ್ಲು ಹಾಳಾಗತ್ತೆ ನಿಂದು.
ಯಾಕ?
ಅದ್ರಾಗ ಪುರಿ ಘಟ ಇದು ಪಾನಿ ಘಟ ಘಟ ಕುಡಿ.
ಹಾ,
ಹ್ಞೂ ಒಳ್ಳೇದದು, ರಕ್ತಾಗತ್ತ ಅದಕ್ಕೆ. ಯಾಕಂದ್ರೆ ಪಾನಿ ಒಳಗೆ ವಿಟಮಿನ್ ಸಿ ಇರ್ತೈತೆ ಅದ್ರಾಗ. ಉಪ್ಪ ಖಾರ ರುಪಿ ರುಚಿಗೆ ತಕ್ಕಷ್ಟ ಉಪ್ಪು ಇರ್ತದೆ ಅದ್ರಾಗ. ಯಾಕಂದ್ರೆ ಎಲ್ಲ ಗೌಡನ್ಯಾಗ ಮ್ಯಾನುಫ್ಯಾಕ್ಚರಿಂಗ್ ಹಾಕಿರ್ತೈತೆ ಅದು. ತಿನ್ನು.
ನನಗದು ಬೇಡ, ಪುಳಿಯೋಗರೆ ತಿನ್ಸ.
ಹ್ಞೂ ಕಮ್ಮಂದ ಬೇಡ್ತಾಳೆ ಈಕಿ. ಅಂತ ಇಂಥ ಪುಳಿಯೋಗರೆ ತಿನ್ಬೇಡ, ಎಮ್ ಟಿ ಆರ್ ಪುಳಿಯೋಗರೆನೇ ತಿನ್ನು.
ಹಾ, ಹುಳಿ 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 ಮಸ್ತ್ ಇರ್ತೈತಿ.
ಹ್ಮ್ ಹುಳಿ ಹುಳಿ ಯಾಕೆ ಇರ್ತದು?
ಯಾಕ?
ಟಿವ್ಯಾಗ ಹೆಂಗ್ ತೋರಿಸ್ತಾರ ನೋಡಿಲ್ಲ, ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರಾನೇ.
ಅಮ್ಮ ಹುಂಚಿಕಾಯಿ ತಿಂದಿರ್ತಾಳ, ಹುಳಿ ಹಾಕಿರ್ತಾಳ ಅದ್ರಾಗ. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ ಅಂತದ್ ಬಿಡ್ತಾರ. ಪಾನಿ ತಿಂದೆ, ಗೋಬಿ ಮಂಚೂರಿ ತಿನ್ನೆ. ನಿಮ್ಮವ್ರು ತಿನ್ನೋದು ಹದಿನೈದು ರೂಪಾಯಿ ತಿಂದಿರ್ತೀರಿ, ಹದಿನೈದು ನೂರು ರೂಪಾಯಿ ಬಿಲ್ಡಪ್ ಕೊಡ್ತೀರಿ ಇನ್ಸ್ಟಾಗ್ರಾಮ್ನಾಗ. I am also is friend Om I am today is special panipuri. ನಿಮ್ಮವ್ರ ಗೌಡನ್ನ ಉಪ್ಪು ತಿಂದ ಇಟ್ಟು ಮೆರುತ್ತೀರಿ. ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಂಬ್ರ ತಲೆ ಬೀಳಿಸಿ ತಿಂದ ಮನಿಗೆ ಬಂದಿರ್ತೀರಿ ನಿಮ್ಮವ್ರು ನೀವು.
ಯಪ್ಪ, ಮೊದ್ಲಿದ್ರ ಹೆಣ್ಮಕ್ಳಿಗೆ ಖರ್ಚು ಮಾಡೋರು, ಈಗ ಯಾರು ಇಲ್ಲ. ಹೆಣ್ಮಕ್ಳು ತಿಂದು ಮನೆಗೆ ಬರೋರು ಭಾಳ ಮಂದಿ ಆಗ್ಯಾರ.
ಹೆಣ್ಮಕ್ಳು ಖರ್ಚು ಮಾಡಾಕ್ತಾರ.
ಹಾ,
ಯಾವ ತಾಲೂಕ್ನಾಗ ಭೇಟಿ ಹಾಕಾರ ಅವರು?
ಸತ್ಯವಾಗ ಒಂದ್ ಮಾತು ಹೇಳ್ತೀನಿ, ನಿನಗಂತೂ ಅವ್ರು ಸಿಗಂಗಿಲ್ಲ.
ಅವ್ರು ಸಿಗೋದ ಬೇಡ ನನಗೆ. ನನಗೆ ಭಗವಂತ ಕೊಟ್ಟ, ನಾನು ಸಲಗ್ತೀನಿ.
ಮಾರ್ಗೇಡಿ ತಂದ ನೀ ಏನ್ ಹಾರಾಡಿದ್ರೆ ನಿನ್ ಮದ್ವೆ ಆಗಂಗಿಲ್ಲ.
ಯಾಕ?
ನಮ್ಮಪ್ಪ ಹೇಳೇನ, ಮದ್ವಿ ಅಂತ ಆಗೋದಾದ್ರೆ ನೌಕರಿ ಇದ್ದವ್ರನ್ನ ಆಗುವ, ಈ ಹೊಲ ಮನೆ ಕೆಲಸ ಮಾಡೋರ್ ಆಗ್ಬೇಡ ಅಂತ.
ಏನಂತ? ಯಾಕ ನೌಕರಿದಾರು ಅಷ್ಟ ನೀನು ಚಲೋ ತಂಗ ನೋಡ್ಕೋತಾರ, ರೈತನ ಮಕ್ಕಳೇ ನಿನ್ನೇನು ಕುತಿ ಕೊಲ್ತಾರ? ನಿಮ್ಮವ್ರು ಎಲ್ಲಾರು ನೌಕರಿದಾವ್ ನೌಕರಿದಾವ ಅಂದ್ರೆ ರೈತನ ಮಕ್ಳೇನು ಎಣ್ಣೆ ತೊಗೊಂಡು ನಿಮ್ಮವ್ರು ನಿಮ್ಮ ಹೆಸರು ಬರ್ದಿಟ್ಟು ಸಾಯ್ಬೇಕಾ? ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ಬ ರೈತನ ಮಕ್ಕಳು ಅನ್ನೋದು ಮಾಡ್ರಿ ನಿಮ್ಮವ್ರು.
ಈ ಏನ
ಲೇ, ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ನಾವು ಬೆಳೆದ ಅನ್ನನ ತಿನ್ಬೇಕು ಹೊರತು ನೀವು ದುಡ್ದು ಬಂದು ರೊಕ್ಕ ತಿನ್ನಕ್ಕಾಗಂಗಿಲ್ಲ, ನೆನಪಿಟ್ಟುಕೊರ್ರಿ.
ಈ ದಿಮಾಕಿಗೆ ಗೌರ್ಮೆಂಟ್ದವ್ರು ನಿಮಗೇನು ಸೌಲಭ್ಯ ತೋರ್ಸೋರೆಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಅವರು ಮನ್ಯಾಗ ಹೆಂಡ್ರಿ ಮಾತು ಕೇಳ್ತಾರ. ಅವರು ಒಂದೀಟ ಅಂತಮ್ರದು ತಂದಿದ್ದು ಮಾತು ಕೇಳಿದ್ರೆ ನಮಗೂ ಮಾಡ್ತಿದ್ರು ಅವ್ರು. ಹೌದ್ರಿ, ಈ ಕೇಳೋದು ಬರ್ರ ಬರೈತಿ. ಇಲೆಕ್ಷನ್ ಬಂದ್ರೆ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡ್ಯಾರ. ನಾವು ಒಂದರ ನಮಗೆ ಮಾಡ್ಯಾರ, ಎಲ್ಲ ಇವ್ರಿಗೆ ಬಚ್ಚಾರ್ಜ್ ಫ್ರೀ ಮಾಡ್ಯಾರ ಮಾಡ್ಯಾರ. ಆಧಾರ್ ಕಾರ್ಡ್ ತೋರಿಸಿ ಹಿಂಗತ್ಕೊಂಡು ಇವ್ನು ಬಚ್ಚಾರ್ಜ್ ಕೊಟ್ಟು ನಾವು ಸೀಟ್ ಸಿಗಲಾರ ನಾಯಿಗತೆ ತೆಗ್ಬೇಕು. ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದೀವಿ ಅಂದ್ರೆ ಹೆಣ ಎತ್ತ ಕೈ ಬಿಟ್ಟಿರ್ತಾರೆ ಇವ್ರು. ಅವ್ರು ಜರ್ ಗಡ್ತಾ ಬಸ್ ಹೊಡ್ಯಾಕ ಬಂದಿದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದು ಬಸ್ ತೊಗೊಂಡು ಮೋಡ್ಕದ್ರಾಗ ಹಾಕಿ ಬಿಡ್ತಿದ್ರಿ ನೀವು. ಮತ್ತೆ ಯಾರು ಪೀಡಿಸ್ಬೇಕು ನೋಡ್ರಿ.
ನೀವೇನ್ ಹಗುರ್ ಇರ್ತೀರ? ನೀವು ಗಾವ್ನ ಗಾವ್ ಅಲ್ಲೇ ತಿಕ್ಕೊಂಡ ಹೇಳ್ತೀರಲ್ಲ.
ಅಂತ ಹೊಲಸ್ ಚಟ ಗಂಡ್ಮಕ್ಳಾಗ ಉಳ್ದಿಲ್ಲ ಬಿಡು.
ಹಾ,
ತಡ ದಿವ್ಸ ತಡ್ರಿ, ನಿಮ್ಮವ್ರ ಮಾಮಗಳಿಗೆ ಹೆಲಿಕಾಪ್ಟರ್ ಫ್ರೀ ಮಾಡಾರದಾರ. ನಾಳೆ ನಾವು ಮ್ಯಾಲ ಹೊಂಟಿವಿ ಅಂದ್ರೆ ಪಡ್ ಪಡ್ ಹೊಟ್ಟೆ ಉರ್ಕೊಂಡ್ ಯಪ್ಪ ನನ್ನ ಕರ್ಕೊಂಡವ್ರಿ, ಯಪ್ಪ ಇಲ್ಲೇ ಇಳಿಸ್ರಪ್ಪ, ಬಾಡಿಗೆ ಕ್ರಾಚಿಗೆ ಇಳಿಸ್ರಪ್ಪ, ನಮ್ಮನ್ನ ಕರ್ಕೊಂಡು.
ಏ ನೆಂಟ್ರ ಕರ್ಕೊಂಡೆ ನನ್ನ ಕರ್ಕೊಂಡ್ ಹೋರ್ರಿ. ಕನಸ ಗಾಣ ನನಸಂತ್ರ ಆಗಂಗಿಲ್ಲ.
ಆ ಕನಸನ್ನು ನನಸು ಮಾಡಲೆಂದು ಅವತರಿಸಿ ಬಂದ ಪರಪುರುಷ ನಾನು.
ಪರಪುರುಷ.
ಅವೇ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗ್ಲಾರ್ದಕ್ಕೆ ಹಿಂಗೆ ಮಾಡ್ಯಾರ ಅವ್ರು.
ಹಾ,
ಈಗ ಅಕ್ಕರ ನಮ್ಮ ಅಂತಂಬ್ರು ಒಗ್ಗಟ್ಟು ಹಾಕಿರ್ಲಪ್ಪ, ಒಗ್ಗಟ್ಟಾಗ್ರಿ. ಇರ್ಲಿಲ್ಲ ಅಂದ್ರೆ ಗೋರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡಾಕ್ತಾರ ನಮಗ. ಬಚ್ಚಾರ ಫ್ರೀ ಮಾಡೋಲ್ರಕ್ ಮಾಡೋಲ್ರಕ್ಕ ಈ ಎರಡು ಸಾವಿರ ಇವ್ರಿಗೆ ಎರಡು ಸಾವಿರ ಮಾಡೋಲ್ರಕ್ಕ ಅಕ್ಕಿ ಗೋಧಿ ರೊಕ್ಕರ ನನಗೆ ಜಮಾ ಆಗ್ಯಾವತ್ತು ಇಪ್ಪತ್ತು ಬರ್ರಿ ಬ್ಯಾಂಕಿಗೆ ಹೋಗಿ ಬನ್ನಿ. ಅವು ಇವಕ ಮತ್ತೆ ಇವ್ರಿಗೆ ಬಸ್ರಾದ್ರೆ ಆರು ಸಾವಿರ ಕೊಡ್ತಾರೆ, ಬಸ್ರು ಮಾಡಿದ್ರೆ ಹತ್ತು ರೂಪಾಯಿ ಕೊಟ್ಟಾರ. ಹೇಳ ಬೇಡ, ನಿಮ್ಮವ್ರ ಕುದಿಸಿ ತತ್ತಿಯಾರ ಅರ್ಧ ಕೊಡಕ್ಕೆ ಏನು ಅಳಗಾಲಕತ್ತ. ನಿಮ್ಮವ್ರ ಮರಿ ಮುಚ್ಕೊಂತಿತ್ತಿರಿ, ನಾಚಿಕ್ ಬರಂಗಿಲ್ಲ.
ಅರ್ಧ ತಿನ್ನು ಮಕ್ಕಳಲ್ಲ ನೀವು, ಪೂರ್ತಿ ನುಂಗೆ ಬಿಡು ನನ್ನ ಮಕ್ಕಳದಿರಿ ನೀವು.
ಮತ್ತೆ ತಿನ್ಬೇಕಮ್ಮ, ಮತ್ತೆ ತಯಾರಾಗ್ಬೇಕು ನಾವು.
ಹಲೋ, ನಾವ್ ಒಂಬತ್ತೇಳು ಕಷ್ಟ ಪಟ್ಟಿರ್ತೀವಲ್ಲಿ,
ಹಲೋ, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿಗಳಲ್ಲಿ ಕಷ್ಟಪಟ್ಟಿರ್ತೀವಲ್ಲಿ, ರಕ್ತ ಸುರಿಸಿರ್ತೀವಮ್ಮ.
ನಿಂದೇನ್ಲಿ ಈಗ
ಏನಿಲ್ಲ, ನಾಳೆಗೆಲ್ಲರೂ ಗಂಡ್ಮಕ್ಳು ಹೋಗಿ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದಾನ್ಯ?
ಗಾಂಧೀಜಿಯವ್ರು ರುಪ್ಪಿಂದ ಮಾಡ್ಯಾರ, ನಾವು ಸಾಬುದಾನಿದ್ ಮಾಡ್ತೀವಿ. ನೋಡ್ರಿ, ಹೆಣ್ಮಕ್ಳಿಗೆ ಏನು ಬೇಕಾದ್ ಕೊಡ್ರಿ, ಗಂಡು ಮಕ್ಳಿಗೆ ಏನು ಮೇಲೆ ತಿಂಗಳ ತಿಂಗಳ ನಮ್ದು ಕಸ್ಕೊಂಡಿರಿ, ಅವು ಕೊಟ್ಟಿರಿ.
ನೀವಾದ್ರೂ ನೆನಪು ಮಾಡಿ ಮಾತಾಡ್ಕೋಬಹುದು, ನನಗ ಲಬ್ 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 ಹೊಯ್ಕೋತೀರಿ.
ಮತ್ತೆ ಹೊಳ್ಳಿ ಬನ್ನಿ, ಹೊಳ್ಳಿ ಬನ್ನಿ.
ನಿಮ್ದೇನು ಕಸ್ಕೊಂಡಾರ?
ನಲ್ವತ್ತೈದಿದ್ದು ಚಾಯ್ಸ್ ಅರವತ್ತಾಗ್ಯಾವ, ಇನ್ನೂ ಏನು ಕಸ್ಕೋಬೇಕು? ಅದಕ್ಕೆ ಅವ್ರಿಗೆ ಏನು ಬೇಕಾದ್ ಕೊಡ್ರಿ. ನಮಗೂ ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಕೊಡ್ರಿ.
ಜೋಕ್ಮಾರ್ ಪಿಂಚನೆ,
ನಿಮಗೆ ಎರಡು ಸಾವಿರ ಎದುರು ಅಕ್ಕಾವು, ಮತ್ತು ನಮ್ಮ ಜೋಕ್ಮಾರ್ಗಳು ಬ್ಯಾಡನು, ನಾವು ಎರಡು ಸಾವಿರ ತಕ್ಕೊಂಡ ಬಿಡೋ ಮಗನ.
ಗೃಹಲಕ್ಷ್ಮಿಗಳು. ಈಗ ಏನ್ ಮಾವ, ನೀನ್ ನನ್ ಲವ್ ಮಾಡ್ಬೇಕು ಅಷ್ಟ ಹೌದಿಲ್ಲ?
ಎಸ್ ಎಸ್ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಇಪ್ಪತ್ತು ರೂಪಾಯ
ಅಟ್ಟ ಉಳ್ದವು ಅಲ್ಲಿಂದ ಇಲ್ಲಿ ಬರುಕ.
ಬೇಡ ಮಾವ, ರೊಕ್ಕ ತೊಗೊಂಡು ಪ್ರೀತಿ ಮಾಡಬಾರ್ದಂತ. ರೊಕ್ಕ ನೋಡಿ ಪ್ರೀತಿ ಮಾಡೋರು ಬಾಳ ದಿನ ನಿಂದ್ರಂಗ ಇಲ್ಲ ಅಂತ ದೌಡ ಹೋಗ್ತಾರ ಅವ್ರು.
ಹೌದೌದು, ಅದು ಕರೆ ಕರೆ.
ಹಂಗೆ ಮನ್ಸಿನ ಪ್ರೀತಿ ಮಾಡ್ಬೇಕು.
ಹೇ ಗೆದ್ದಿನಿ.
ಮಾಡೋಣ ಏನ
ಆ ಕೊಬ್ಬರಿ ಬಟ್ಲು ನಿನಗದು,
ಏನ ಒಯ್ದು ನೀನು ಮೋ ತಿನ್ಸು. ಹ್ಮ್ ಬಾ ಮೋ, ಅರ್ಜೆಂಟ್ ಲವ್ ಮಾಡು ಬಾ.
ನಿನಗದು.
ಏಯ್ ಏನಾಗದ ನಿನಗ?
ಅಮ್ಮ ಇನ್ನೊಂದು ಎರಡು ವಾರ ಬೇಡತ್ತಳ ಯವ್ವ.
ನಿನ್ನ ಮೈಯಾಗ ಅಮ್ಮ ಬರ್ತಾಳ?
ಹ್ಞೂ, ಮುತ್ಯ ಸಂತಿಗೆ ಹೋಗ್ಯಾನತ್ ಮೂಡಲ್ಗಿಗೆ ಆಯಿ ಒಬ್ಬಕ್ಕೆ ಖಾಲಿ ಅದಾಳ ಯವ್ವ.
ಏ ಅವೇಕಿ, ದುಡಂಗಿಲ್ಲ, ದುಃಖ ಬಡಂಗಿಲ್ಲ, ಇದೊಂದು ನಾಟಕ ಮಾಡ್ಕೊತ ಹೊಂಟಿಯ ನೀನ?
ಚಲೋ ನಾತ್ ಬಿಡು, ದುಡ್ಡಿಲ್ಲ ಅಂದ್ರೆ ದುಡ್ಡು ಬಿಡಿಲ್ಲ ಅಂದ್ರೆ ಏನಾಯ್ತು? ಇದು ಹೊಸ ಬಿಸ್ನೆಸ್ ಅವಿ. ಏನಿಲ್ಲ, ನಿನಗೊಂದು ಇದನ್ನ ಕೊಡಿಸ್ತೇನವಿ, ದೊಡ್ಡದೊಂದು ಇದು
ಹಂಗ್ಯಾಕದ ಲೊಕ್ಕ ಹೊಡೆದಾಗ ಹಿಂಗ್ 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 ಮಾಡೋದು?
ಬಾರಾಗ ತಿಕ್ಕಬೇಕಂದ್ರೆ ಊರು ತುಂಬ ಸೌಂಡ್ ಆಗುತ್ತದು.
ಹಾ ಹಾ
ಒಂದು ಅದರ ಹರಿದಿರ್ಬೇಕು, ಕೈಯಾಗ ಗುಳ್ಳೆರ ಇದ್ದಿರ್ಬೇಕು, ಅಲ್ಲಿ ಮಟ್ಟ ತಿಕ್ಕುದ ತಿಕ್ಕುದ. ನೀ ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ತಾನ, ಮಂದಿ ಭಾಳ ಎಲ್ಲಿ ಇರ್ತಾರ ಅಲ್ಲಿ ಚಾಲು ಮಾಡಿಬಿಟ್ಟು ಬಂಡಾರ ಕುಕ್ಮ ಹೊಕ್ಕೊಂದು ಹೇ ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜ್ವಾಳ ಹೊರಕ್ ಒಬ್ರು ಬೇಕಲ್ಲ.
ಅವನ್ ಸಂಗೀತಗಾರ ಕೊಟ್ಬಿಡು ನೋಡು.
ಗೊತ್ತಾಯ್ತು, ನಾನು ನಿನ್ನ ಕಟ್ಕೊಂಡು ಅದ ಮಾಡಕ ಹಸ್ತೀನಿ ಅಂತೇಳಿ. ಈಗ ಏನ್ ಮಾವ, ನೀ ನನ್ ಮದುವೆ ಆಗ್ತಿ.
ಎಸ್ ಎಸ್ ಏನು?
ಒಂದ್ ಕೆಲಸ ಮಾಡ, ನಾಳೆ ಮುಂಜಾನೆ ಮನೆಗೆ ಬಾ, ನಮ್ಮ ಅಪ್ಪನ ಕೇಳ, ಅವ ಹ್ಞೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ಹಲೋ ಎಸ್ ಮೀ, ಏನ್ ನಿನ್ನ ಮದುವೆ ಆಗಾಕತ್ತಾನೋ ನಿಮ್ಮ ಅಪ್ಪನ ಮದುವೆ ಆಗಾಕತ್ತಾನ?
ನನ್ನ
ನಿನ್ನ ಅಂದಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು, ಆ ಮಂಗ್ಯಾನ ಮಗನ ಒಪ್ಪಿಗೆ ಯಾರಿಗೆ ಬೇಕು? ನೀವು ಅಂದ ನೋಡಿ ಚಿನ್ನ ಮೂರ್ಗಲ್ಲಿ ಟಮ್ ಟಮ್ನಾಗ ಎತ್ತಾಕೊಂದು ಜಮಖಂಡೆ ಗುಡ್ದ ಮದುವೆ ಆಗ್ಬಿಡ್ತಾನೆ ನಾನು.
ಈ ಗಣ ಮಕ್ಳು ಸ್ವಲ್ಪ ಬುದ್ಧಿನೇ ಇರಂಗಿಲ್ಲ.
ಬುದ್ಧಿ ಬರಕ್ಕೆ ನೀವೆಲ್ಲಿ ಬಿಟ್ಟಿರ್ತೀರಿ? ಯವ್ವ ಎಲ್ಲಿ ಸತ್ತಿರ್ತಾರೆ ಮಣ್ಣು ಕೊಡಕ್ಕೆ ಒಂದು ಟೈಲ್ ಕೊಟ್ಟು ಅಲ್ಲೇ ಕಳಿಸ್ಬಿಟ್ಟಿರ್ತೀರಿ. ಹೆಣ ನೋಡಿ ಹೆಣ ಆದಂಗೆ ಆಗ್ಬಿಟ್ಟಿರ್ತೀವಿ ನಾವು. ಅದ ಚಲೋ ಚಲೋ ಪ್ರೋಗ್ರಾಮ್ ಇರಲಿ, ಚಮ್ ಚಂದನ್ ಚಂದನ್ ಸೀರೆ ಉಟ್ಕೊಂಡು ಕೊಳತುಂಬ ಬಂಗಾರ ಇಟ್ಕೊಂಡು ಟಿಂಗ್ ಟಿಂಗ್
ಬಾಯ್ ಮುಚ್ಚ್ ಬಾಯ್. ಮುಚ್ಚೋ.
ನೀವ ಅಡ್ಡಾಡಿರ್ತೀರಿ. ಅದಕ್ಕೆ ಮುಂದೆ ಬರಕ್ ಬಿಟ್ರೆ ಇರ್ತಾರೆ, ಹಿಡ್ತಾ ಹಿಡಿದು ಕಾಲ್ ಜಗ್ಗಿ ಹಿಂದೆ ಹೋಗೋದ್ರಿ ಯಾವ ಹೋಗ್ತಾನ?
ಒಂದ್ರಾಗ ಮುಂದಿರ್ತೀರನ? ಹದ್ನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದಂದ ಸೋಲಾಕತ್ರಿ, ತಿರುಗಿ ಕಪ್ಪು ನಾವ ತಂದ್ವಿ.
ಅದೊಂದು ಅದೊಂದು ಚಾ ಕೊಡು ಕಪ್ಪು ಗೆದ್ರಿ ನೆಟ್ ಜಗದಕ್ಕ ಏ ಹೇಳಕ್ ಬಂದಾಳ.
ಓಯ್ ಇದಕ್ ಇದಕ್ ಅಟ ಇದಕ್ ಅಟ.
ಓಯ್ ಕಪ್ ಗೆದ್ದಬೇಕಾಗಿದ್ರೆ ಎಂದೋ ಗೆದ್ದಿತ್ತಿದ್ವಿ, ಯಾಕೆ ಸೋತೀವಿ ನಾವು?
ಯಾಕ
ಕಪ್ ಸೋಲಾಕತ್ತಿ ಎಂಟು ವರ್ಷ ಆತು, ಇನ್ನೆರಡು ವರ್ಷ ಸೋಲಾರ ನಾವು.
ಹದ್ನಾರು ಯಾಕ?
ಕಪ್ಪಿಗೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ ಅದಕ್ಕೆ. ಹ್ಮ್ ನಾವು ಏನು ಕೈಗೆ ತೊಗೊಂಡ್ರು ಕಾನೂನು ಕೈ ತೊಗೊಳಂಗಿಲ್ಲ ನೋಡವೇ. ಹದಿನಾರು ಸಲ ಅಲ್ಲ ಒಂದೂರ ಅರವತ್ತು ಸಲ ಸೋತ್ರು ಆರ್ ಸಿ ಬಿ ಮೇಲೆ ಇಟ್ಟು ಅಭಿಮಾನ ಬಿಡಂಗಿಲ್ಲ, ಮನಸ್ಸಿನಾಗಿದ್ದು ಹುಡುಗಿನೂ ಬಿಡಂಗಿಲ್ಲ. ನಿಮ್ಮ ಮೌನ ಇನ್ನೆರಡು ವರ್ಷ ತಡಿ, ಬೇಕಾದ ಮಗ ಅಡ್ಡ ಬರ್ಲಿ ಆ ಸಲ ಕಪ್ಪ ನಮ್ಮದ
ಹತ್ ಮಣ್ಣು ಕೈ ಮಾಡ್ಕೊಂಡು ಏ ಸಿಗಸ್ ಮಸಡೆ ಅವನ.
ಸಿಗ ಸಿಗಸ.
ಹದಿನೆಂಟಲ್ಲ ಇಪ್ಪತ್ತ, ಯವ್ವ ಏನ್ ನಡ್ದೈತೆ ನಿಮ್ದ? ಹದಿನೆಂಟಲ್ಲ ಇಪ್ಪತ್ತಾದ್ರ ಆಗಂಗಿಲ್ಲ, ತಿರುಗಿ ಕಪ್ಪು ನಾವ ತರೋರು.
ನಿಮ್ಮ ಮೌನ ಆರ್ ಸಿ ಬಿ ಕಪ್ ಗೆದ್ದ ದಿನ ಬೇಕಾದಟ್ಟು ಪೇಮೆಂಟ್ ಹೇಳಿ ನಿನ್ನ ಡ್ಯಾನ್ಸ್ ಮಾಡಕ್ಕೆ ಕರೆಸ್ತೀನಿ ನಾನು.
ಸುಮ್ಮಿರು, ನನ್ ಬೇಡ, ನಮ್ಮ ಓಣ್ಯಾಗ ಹೋಗ್ಬೇಕು. ದಪ್ಪನೆ ಬೆಳ್ಳನೆ ಕೆದಾಳ ಆಕಿನ ಕಳ್ಸ.
ಇಬ್ರು ಇಬ್ರು ಬರ್ರಿ, ಆಕಿ ಹಾಫ್ ಪೇಮೆಂಟ್ ನಿನ್ನ ಫುಲ್ ಪೇಮೆಂಟ್ ಅವತ್ತು.
ಹೌದಾ?
ಹ್ಮ್ ಹ್ಞೂ ಆಕಿನ ನಿನ್ನ ಪಡೆ ಇಬ್ಬರು.
ಆಕಿ ದಪ್ಪನೆ ಆಕಿ ಗುಂಡು ಗುಂಡುಕ ಬೆಳ್ಳಗ. ಹ್ಮ್ ಏನಲೇ
ಓಯ್ ನೀ ಕಪ್ಪರ ತೊಗೊಂಬ ಏನಾರ ತೊಗೊಂಬ, ಅಷ್ಟು ಜೋರಾಗಿ ಹೊಡ್ಕೋಬಾರ್ದಮ್ಮ, ನಿನ್ನ ಸೂಕ್ಷ್ಮವಾದ ಲೆಗ್ಗಿಗೆ ನೋವಾಗಂಗಿಲ್ಲ.
ಯಾಕಪ್ಪ ಇವೇನ್ ಕೋಳಿ ಲೆಗ್ಗನ? ಒಂದ್ ದಿನಾರ ಕಷ್ಟಪಟ್ಟಿ ಯಾವಾಗ ಕುಂತು ತಿನ್ನ ಅಂದ್ರೆ ನಿಮ್ಮ
ಓ ಹೌದಲ್ಲ, ನಿನ್ನ ಸೂಕ್ಷ್ಮವಾದ ಲೆಗ್ಗಲ್ಲ, ನಿನ್ನ ಬಿಗ್ ಲೆಗ್ಗಿಗೆ ನೋವಾಗಲ್ವಾ?
ಹಾ ಹ್ಮ್
ಹಂಗೆಲ್ಲ ಹೊಡ್ಕೋಬಾರ್ದು.
ಯಪ್ಪ, ಅವ್ ಹಿಡಿದ್ ಹಿಡಿದ್ ಅದ ಹಿಡ್ತಾ ಬಿಟ್ಟೈತ ನಿನಗ. ನಿಂದ ಏನ್ಲೇ ತಿಂಡಿ ಈಗ?
ಏನಿಲ್ಲ, ಸಿಂಗಲ್ ಪುರಿ ಇಡ್ಲಿ ವಡ ಅಂಥದ್ದೇನಿಲ್ಲ ತಿಳಾರ ಡಾಕ್ಟ್ರು.
ಅದಲ್ಲ ಮೈಯನ್ ಸೊಕ್ಕ. ನೀ ಏನ್ ಹಾರ ಹಿಡಿದ್ರೆ ನಿನ್ ಮದುವೆ ಆಗಂಗಿಲ್ಲ.
ಮತ್ತೆ ಇಷ್ಟೊತ್ತನ ಯಾಕೆ ನಂದು ಇಪ್ಪತ್ತೈದು ರೂಪಾಯಿ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ವ ನಿಮ್ಮ?
ನಿನಗ ಒದ್ರಾಕ ಯಾರು ಸಿಗಲ್ಲ, ನನ್ನ ಮುಂದೆ ಒದರ್ತಿ.
ಓಯ್ ಇಷ್ಟೊತ್ತನ ಮಾತಾಡಿ ಈಗ ಮದುವೆ ಆಗೋದಿಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ ಬಾಲೆ. ಇನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ. ಬೇಕಾದ್ರೆ ನಮ್ಮಿಬ್ಬರ ಮದುವೆ ಒಳಗ ಇವೆರಡು ಆನಿನ ಅಂಬಾರಿ ಮಾಡ್ಕೊಂಡು ಒಂದ್ ಆನಿ ಮೇಲೆ ನಿನ್ನ ಮೆರವಣಿಗೆ, ಒಂದ್ ಆನಿ ಮೇಲೆ ನನ್ನ ಮೆರವಣಿಗೆ ನೋಡ್ತ್ಯಾ ಬಾರೆ. ಬಚ್ ಆಧಾರ್ ಕಾರ್ಡ್ ತೋರಿಸಿ ಬಚ್ಚಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಚ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸೆ ನಾನು. ಬಾರೆ ಬಾರೆ ಬಾರೆ.
ಬಾರ ಬಾರ ಬಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಎಲ್ಲ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಎಲ್ಲ ದೂರ. ಕನಸಿನಾಗ ಕರೆದಂಗ ಆಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಕುಡಿಸಿದ ಕಾಲಗೆಜ್ಜೆ ಕೈಯಾರ ಬೆಚ್ಚಿ ಒಗದನ ಬಲಿಯಾಗ, ಮಂದಿಯ ಮಾತ ಮನಗೊಂಡು ತುಂಬಿಕೊಂಡು ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚಿಕೊಂಡು ತಲೆಯಾಗ.
ಹರಿದೋಗದಿಲ್ಲ ನೀ ಒದಿಬೇಡ ಅಲ್ಲಿ.
ಎಲ್ಲದ ಅಮ್ಮ?
ಅಮ್ಮ ಸಂತಿಗೂ ಆದಳಕ್ಕೆ. ಏ ಯವ್ವ ಒದಿಬೇಡ, ಕಾಲರ್ ಬೀಳ ನಿಂದು ಮೌಲಾದಿ ಆಪರೇಷನ್ ಮನುಷ್ಯನ ಮೊದ್ಲ ತೋ ಹೊಲಿಗಿನ ಹರಿದ್ ನೋಡಿಲ್ಲಿ, ಗಂಟ ಕಿತ್ತ ಹಳದಿ ಕಲರ್ ನೋಡಿ.
ಯಾಕ? ಎಲ್ಲಿ ಎಲ್ಲಿ ಎಲ್ಲಿ?
ಹಲೋ ಮೇಡಮ್, ಹಿಂಗೆಲ್ಲ ಧೈರ್ಯದಿಂದ ಜಗ್ಗಾಡಬಾರ್ದು, ಒಮ್ಮೆ ಮರ್ತಿರ್ತೀವಿ ನಾವು.
ಏನ? ಯಾಕ? ಏನಲೇ?
ಚಡ್ಡಿ ಹಾಕೋದು ನಿನ್ನ ಸಂಶಯ ಇದ್ರೆ ಹಿಂಗೆ ಮಾಡ್ಕೊಂಡು ನೋಡು.
ಹೊಲಸ್ ನಾಯಿ ಕಡೆ.
ಯಾಕ ಒದಿಬೇಡಬೇ ಆಂಟಿ, ಒದಿಬೇಡ ದೊಡವ.
ಯಾನ್
ಏನಾರ ಅಲ್ಲಿ ಹೇಳರ ಹೇಳ ಯವ್ವ.
ಏನೇನ್ ನನ್ ತಂಟೆಗ್ ಬಂದೆ ಅಂದ್ರ ಮಗನ.
ಚಿ
ಏ
ನಾ ಅಂದಿಲ್ರಿ ಅಕ್ಕಾರ, ಏನು ಹಿಂಗೆ ಅಂಜಿಕಿರ್ಬೇಕ್ರಿ ಇವ್ನು. ಅವ್ನು ಇರ್ಲಿಲ್ಲ ಅಂದ್ರೆ ಹೆಣ್ಮಕ್ ಹೆಣ್ಮಕ್ಳಿಗೆ ಅಂಜ್ಬೇಕ್ರಿ, ಗೌರವ ಕೊಡ್ಬೇಕು. ಯಾಕಂದ್ರೆ ಎಲ್ಲ ಅವ್ರದ್ದು ನಡೀತೈತ್ರಿ. ಹ್ಞೂ ಟೇಶ್
ಆಯ್ತಿಲ್ಲ, ಏನ್ ಸತ್ಗಿದೆ ಕಡೆ.
ಮತ್ತು ನಿನ್ನ ಕೈಗೆ ಎಲ್ಲಿ ಉಳಿತೀನಿ, ಅರ್ಧ ಸಾಯ ಹೊಡಿತೀನಿ. ಇನ್ನು ಒಮ್ಮೆ ಕರೆಂಟ್ ಹಿಡಿದು ಸಾವ್ದು ಬೇಸದ. ನೀ ಬಡದ್ ನೋಡಿ ಈ ಕಡೆ ಕೈ ಹಾಕಲ್ಲ ಹಿಂಗಾದ ಅಂದ್ರೆ ಯಾರು ಹಾಕಾರ ನಾನು ಕೊಡ್ತೋಳು ಮಗ, ಅದನ್ನ ಹೆಂಗೆ ಬಿಡಿಬೇಕು ಅನ್ನೋ ಗೊತ್ತಾಗುದಿಲ್ಲ.
ಇಟ್ಟು ದೊಡ್ಡ ಸಾಯಕ್ ಬಿಡಲ್ಲ ಮಗನ, ಇನ್ನು ಮೇ ಎಂಟರ ತನ ಅದಾವ, ಏನು ಆಗಂಗಿಲ್ಲ, ಹೇಳಾಕತ್ತೀನಿ ನೋಡ.
ಏನ ಇಲ್ಲಿ ಕುಂತಂತ ಎಲ್ಲ ಗಂಡ್ಮಕ್ಳ ಕೈ ಮುಗಿದು ಹೇಳ್ತೀನಿ, ಇಲ್ಲಿ ನಡೆದಂಥ ಸುದ್ದಿ ಹೊರಗೆ ಯಾರು ಹೇಳ್ಬೇಡ್ರಿ. ಯಾಕಂದ್ರೆ ಗಂಡ್ಮಕ್ಳ ಮರ್ಯಾದೆ ಗಂಡ್ಮಕ್ಳ ಕಾಪಾಡ್ಕೋಬೇಕು. ಭಾಳ ಕೆಟ್ಟದಳಪ್ಪ ಈಕಿ, ಇವ್ ನೋವು ಹಿಂಗ್ಯಾಕದಳ ಈಕಿ, ಒಂದು ಪ್ರೀತಿ ಮಾಡೋಣ ಬಾ ಆತತಿ, ಒಂದು ಕಾಲ್ಮರ್ಲೆ ಹೊಡಿತೈತಿ. ಇವ್ ನೋವು ಇತ್ರ ನಂಬಕ ಆಗೋಲ್ದು. ಇಂಥದ್ರ ನೋಡಿ ಅಂತಿರ್ಬೇಕು ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬೇಡ್ರಿ ಅಂತೇಳಿ. ಈ ಗುರುತು ಇಲ್ಲದ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗಿಯರು ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮಂಥ ಹುಡುಗರು ಮನಸ್ಸ ಕೊಡಾಕತ್ತೀವಲ್ಲ, ಅಲ್ಲೇ ಫೇಲ್ ಆಗಾಕ್ತೀವಿ ನೋಡ್ರಣ್ಣ, ತಿಳ್ಕೊರಿ. ಇನ್ನು ಯಾವಾಗಾರ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರು ಲಕ್ಷ ಸಾಲ ತೆಗಿಸ್ಬಿಡ್ರಿ ಅವ್ನು. ನಾವು ಇವ್ರು ನಮ್ಮನ್ ಬಿಟ್ಟು ಆದ್ರೆ ಅವ್ರ ಅಂಕರು ಇವಕ್ಕಿನ್ ಬಿಡಂಗಿಲ್ಲ. ಬೇಸ್ತಾರ್ಕೊಂಬ ಒಂದು ಕರಿ ಬ್ಯಾಗ್ ಹೆಗಲಿಗೆ ಹಾಕೊಂಬಂದು ತುಂಬಿ ಮಂಜುನಾಥ ಬಿಡಲ್ಲ ನಿಮ್ಮನ್ನ, ಬರಬ್ಬರ ತುರ್ಬ ಹಿಡ್ದ ಹೊರಗೆ ತರ್ತಾರ ಅವ್ರು. ಅವ್ರ ಬರಬ್ಬರಿ ಇವ್ರಿಗೆ. ಅಲ್ಲ, ಬರೀ ನೌಕರಿದವ್ ನೌಕರಿದವ್ ಇವ್ರು ಮಾಡ್ಕೊಳ್ಳೋ ಗಂಡ ನೌಕರಿದವ ಆಗಿರ್ಬೇಕು. ಇವ್ರು ಅಂತಂದ್ರ ಸುಣ್ಣ ತಂಬಾಕು ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಿರ್ತಾರೆ ಮಂಗ್ಯನ್ ಮಕ್ಕಳು. ಏನೈತ್ರಿ, ಇದ್ದವ ಅಳಗಾಲ ಹಚ್ತಾನಂತ, ಅಳಗಾಲ ಹಚ್ಚಿದವ ಗಳಿಸ್ತಾನಂತ. ಏನಿಲ್ರಿ ಜೀವನದಾಗ, ಎಲ್ಲ ಇಲ್ಲೇ ಬಿಡ್ದೈತಿ, ಮ್ಯಾಗ ಹೋಗೋದೈತಿ. ಇರು ಮಠ ಜಾಲಿ ಹೋಗೋತ್ನಾಗೆಲ್ಲ ಅಲೇ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಗಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಗಂತಿಲ್ಲದ ಮನಿಯಾಗ. ಓ, ಓ.